ಇಂಡಿಯಾ ನೆಟ್ಲೈಟೆಡ್ ಇಂಡಿಯಾ ಅದನ್ನ ನಾವು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ಮಾಡಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಆದ್ರೆ ಎಷ್ಟು ಜನ ಅಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ವಿಶ್ವಕ್ಕೆ ವಿಶ್ವದಲ್ಲೇ ಶ್ರೇಷ್ಠ ಮೋಸ್ಟ್ ಮಿಷನರಿ ಪರ್ಸನ್ ಇನ್ ದ ವರ್ಲ್ಡ್ ಯಾಕಂದ್ರೆ ನಮ್ಮ ದೇಶದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜಾತಿಗಳಿದೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜಾತಿಗಳು ನಮ್ಮ ಆಚಾರ ಬೇರೆ ವಿಚಾರ ಬೇರೆ ನಮ್ಮ ದೇವರು ಬೇರೆ ನಮ್ಮ ಗ್ರಂಥಗಳು ಬೇರೆ ನಮ್ಮ ಆಹಾರ ಬೇರೆ ಉಡುಪು ಬೇರೆ ಆದ್ರೆ ಇವತ್ತು ನಮ್ಮ ದೇಶ ನಡೀತಾ ಇರೋದು ಯಾವುದೇ ಭಗವದ್ಗೀತ ಇಲ್ಲ ಇಲ್ಲ ಬೈಬಲ್ ಇಂದ ಇಲ್ಲ ಕುರಾನ್ ಇಂದ ಇಲ್ಲ ಇವತ್ತು ನಮ್ಮ ದೇಶ ನಡೀತಾ ಇದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಂತ ನಾವು ಮರಿಬಾರ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ವಿಶ್ವಕ್ಕೆ ವಿಶ್ವದಲ್ಲೇ ಶ್ರೇಷ್ಠ ದಾರ್ಶನಿಕೆ ಪ್ರಾಬಬ್ಲಿ ದಿ ಮೋಸ್ಟ್ ವಿಷನರಿ ಪರ್ಸನ್ ಇನ್ ದ ವರ್ಲ್ಡ್ ಯಾಕಂದ್ರೆ ನೀವೇ ಯೋಚನೆ ಮಾಡಿ ಭಾರತ ದೇಶದಂತ ಒಂದು ದೊಡ್ಡ ಸಮಾಜದಲ್ಲಿ ಇಷ್ಟೊಂದು ವಿಭಿನ್ನತೆ ವಿಶಿಷ್ಟತೆ ವೈಭವ ಮತ್ತೆ ಜನಸಂಖ್ಯೆ ಶತಕೋಟಿ ಜನಸಂಖ್ಯೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸ್ವಾಭಿಮಾನದ ಬದುಕನ್ನ ಕೊಟ್ಟಿದ್ದಾರೆ ಅಂದ್ರೆ ಆ ಮನುಷ್ಯ ಎಂತ ಮನುಷ್ಯ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಾನು ಅವರ ದಾರ್ಶನಿಕ ದೂರದೃಷ್ಟಿ ಬಹುಶಃ ನಾವೆಲ್ಲರೂ ಮರ್ತೋಗಿದ್ದೀವಿ ಅಂತ ನಾವು ಅಲ್ಲಿ ಕೂತಂಗ ನಾನು ಶಂಕರಣ್ಣ ಹತ್ರ ಹೇಳ್ತಾ ಇದ್ದೆ ಪ್ರಸ್ತುತ ವಾತಾವರಣದಲ್ಲಿ ಮೂರೇ ವ್ಯಕ್ತಿಗಳು ಸಾಕ ಬುದ್ಧ ಬಸವ ಅಂಬೇಡ್ಕರ್ ಇವರನ್ನ ಮುಂದಿಟ್ಕೊಂಡು ಹೋದ್ರೆ ಪ್ರಬುದ್ಧ ಸಮಾಜವನ್ನ ನಾವು ಆಟೋಮ್ಯಾಟಿಕ್ ಆಗಿ ಕಟ್ಟಬಹುದು ಇವ್ರು ಯಾರು ಕೂಡ ಸಮೃದ್ಧ ಭಾರತ ಬಯಸಿಲ್ಲ ಪ್ರಬುದ್ಧ ಭಾರತ ಬಯಸಿ ಪ್ರಬುದ್ಧ ಭಾರತ ಅಂದ್ರೆ ಅನ್ ಅಂಡ್ ಇಂಡಿಯಾಡ್ ಇಂಡಿಯಾ ಅದನ್ನ ನಾವು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ಮಾಡಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಆದ್ರೆ ಎಷ್ಟ್ ಜನ ನೆನ್ಪಿಟ್ಕೊಂಡಿದ್ದೀವಿ ನಾವೆಲ್ಲರೂ ಬರೇ ಜಯಂತಿ ಆಚರಣೆಗೆ ಸೀಮಿತ ಆಗಿದ್ವಿ ಇನ್ಕ್ಲೂಡಿಂಗ್ ಮೀ ನಾವು ಬರೀ ನಿಮ್ಮನ್ನ ಹೇಳ್ತಾ ಇಲ್ಲ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಸ್ವಲ್ಪ ನಮ್ಮ ಯುವಕರ್ನಲ್ಲಿ ಹೆಚ್ಚು ಜಾಗೃತಿ ಮೂಡಿಸ್ಬೇಕು ಇವಾಗ ನಾನು ಐ ಟಿ ಬಿ ಟಿ ಸಚಿವನಾಗಿ ಹಿಂಗ್ ಮಾತಾಡ್ತಾ ಇದ್ದೀನಿ ಅಂತಲ್ಲ ಸ್ವಲ್ಪ ಈ ವಾಟ್ಸ್ಆ್ಯಪ್ ಫೇಸ್ಬುಕ್ ಹೊರಗಡೆಯಿಂದ ಆಚೆ ಬನ್ನಿ ದಯವಿಟ್ಟು ನಮ್ಮ ಯುವಕರು ಪುಸ್ತಕಗಳನ್ನ ಓದಿ ತಂತ್ರಜ್ಞಾನ ಎಷ್ಟು ಬಳಸ್ಬೇಕು ಬಳಸ್ಬೇಕು ಬಳಸಬಾರ್ದು ಅಂತ ಇಲ್ಲ ಅದರಿಂದ ಒಳ್ಳೇದು ಇದೆ ಕೆಟ್ಟದ್ದು ಇದೆ ಆದ್ರೆ ಇತ್ತೀಚೆಗೆ ಬರ್ತಾ ಇರುವಂತ ನೀವು ಮಾಹಿತಿಗಳು ನೋಡಿದ್ರೆ ನಮಗೆ ಆತಂಕನೇ ಸೃಷ್ಟಿ ಆಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಮಟ್ಟಕ್ಕೆ ಅವರ ದೂರದೃಷ್ಟಿ ಇದೆ ಅಂದ್ಬಿಟ್ಟು ನಮ್ಮ ಯುವಕರು ತಿಳ್ಕೋಬೇಕು ಬಹಳಷ್ಟು ಜನ ಮರ್ತೋಗ್ಬಿಟ್ಟಿದೀವಿ ನಮ್ಮ ಆಧುನಿಕ ಭಾರತ ನಾವೇನಿವಾಗ ಕಾಣ್ತಾ ಇದ್ದೀವಿ ಅದು ಡಾಕ್ಟರ್ ಬಾಬಾ ಸಾಹೇಬ್ರವರ ಅವರ ಅಂತ ನಾವು ಮರ್ತೋಗ್ಬಿಟ್ಟಿದೀವಿ ಇವತ್ತವರು ಆರ್ಥಿಕ ತಜ್ಞರು ಅಂತ ಮರ್ತೋಗ್ಬಿಟ್ಟಿದ್ವಿ ಇವತ್ತವರು ಕಾನೂನು ತಜ್ಞರು ಅಂತ ಮರ್ತೋಗ್ಬಿಟ್ಟಿದ್ವಿ ಇವತ್ತು ನಾವೇನ್ ಸ್ವಾಭಿಮಾನದಿಂದ ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡ್ತಾ ಇದೀವಿ ಇದು ಅವ್ರು ಕೊಟ್ಟಿದ್ದ ಒಂದು ಭಿಕ್ಷೆ ಅಂತ ಮಾಡ್ತೋಗ್ಬಿಟ್ಟು ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಅಂತ ಮಾಡ್ತೋಗ್ಬಿಟ್ಟು ಇವತ್ತು ಅವರಿಗೆ ನಾವು ಬರೇ ಒಂದು ದಲಿತ ನಾಯಕನಂತ ಮಾತ್ರ ನಾವು ಸೀಮಿತ ಸೀಮಿತವಾಗಿ ನಾವು ಮಾಡ್ಬಿಟ್ಟಿದ್ವಿ ಯಾಕಂತ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಯುವಕರಿಗೆ ಬಹಳ ಜನ ಗೊತ್ತಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು ಕೊಲಂಬಿಯೋ ಯೂನಿವರ್ಸಿಟಿ ನಲ್ಲಿ ಏನ್ ಮಾಡಿದ್ರು ಒಂದ್ ಸಣ್ಣ ಉದಾಹರಣೆ ಕೊಡ್ತೀವಿ ನೋಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಇದ್ದಾಗ ಇಪ್ಪತ್ತೊಂಬತ್ತು ಕೋರ್ಸ್ ಅರ್ಥಶಾಸ್ತ್ರ ಅರ್ಥಶಾಸ್ತ್ರದಲ್ಲಿ ಮಾಡಿದ್ರು ಹನ್ನೊಂದು ಕೋರ್ಸ್ಗಳು ಇತಿಹಾಸದಲ್ಲಿ ಮಾಡಿದ್ರು ಆರು ಸಮಾಜಶಾಸ್ತ್ರದಲ್ಲಿ ಮಾಡಿದ್ರು ಐದು ತತ್ವಶಾಸ್ತ್ರದಲ್ಲಿ ಮಾಡಿದ್ರು ನಾಲ್ಕು ಮಾನವಶಾಸ್ತ್ರದಲ್ಲಿ ಮಾಡಿದ್ರು ಮೂರು ರಾಜಕೀಯದಲ್ಲಿ ಮಾಡಿದ್ರು ಅದೆಲ್ಲ ಹೊರತುಪಡಿಸಿ ಜರ್ಮನ್ ಅಂಡ್ ಫ್ರೆಂಚ್ ಲ್ಯಾಂಗ್ವೇಜ್ ಕೂಡ ಅವ್ರು ಕಲಿತಿದ್ದು ಬರೇ ಕೊಲಂಬಿಯಾ ಯೂನಿವರ್ಸಿಟಿ ಈಗ ನಮ್ಮ ಯುವಕರು ಎಷ್ಟು ಮಟ್ಟಿಗೆ ಕಷ್ಟ ಪಡ್ತಾ ಇದಾರೆ ಅಂತ ನಾವು ಯೋಚನೆ ಮಾಡ್ತಾರೆ ಅವರು ಆರ್ಥಿಕ ಅಂತ ತಜ್ಞರಂತ ಬರ್ತಿದ್ದಾರೆ ಎಕನಾಮಿಸ್ಟ್ ಇನ್ ದ ಫಸ್ಟ್ ಕ್ಯಾಬಿನೆಟ್ ಆಫ್ ಇಂಡಿಪೆಂಡೆಂಟ್ ಇಂಡಿಯಾ ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನೀವೇನ್ ನೋಡ್ತೀರಾ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೈಡ್ ಲೈನ್ಸ್ ನಲ್ಲಿ ಸ್ಥಾಪನೆ ಆಗಿದ್ದು ಫೈನಾನ್ಸ್ ಕಮಿಷನ್ ಅಂತ ಏನ್ ನೋಡ್ತೀರಾ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಲಹೆ ಮೇರೆಗೆ ಆಗಿರೋದು ಮತ್ತು ರಾಜ್ಯ ಸರ್ಕಾರದ ಆಯವ್ಯಯದ ಸಂಬಂಧಗಳು ಹೇಗಿರ್ಬೇಕು ಅಂದ್ಬಿಟ್ಟು ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬುಮ್ಮ ಗುರುಪಿ ಅಂತ ಒಂದು ಬುಕ್ ಬರೆದಿದ್ದಾರೆ ನೂರ್ ವರ್ಷದಿಂದ ಬರೆದಿರೋ ಬುಕ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದರಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆ ಹೇಗಿರ್ಬೇಕು ನಮ್ಮ ರೂಪಾಯಿ ಮೌಲ್ಯ ಎಷ್ಟಿರ್ಬೇಕು ಹೇಗಿರ್ಬೇಕು ಇವತ್ತೇನು ಡಿಮಾನಿಟೈಸೇಷನ್ ಎಲ್ಲ ಮೋದಿ ಅವರು ಮಾಡ್ತಾ ಇದಾರಲ್ಲ ಇದ್ರ ಬಗ್ಗೆನು ಕೂಡ ಅವಾಗೇ ಉಲ್ಲೇಖಿಸಿದ್ರು ಆದ್ರೆ ಇವೆಲ್ಲ ಮರ್ತೋಗ್ಬಿಟ್ಟಿದ್ವಿ ನಮ್ಮ ಯುವಕರಲ್ಲಿ ಕಳಕಳಿ ಮನವಿ ಗೋ ಬಿಯಾಂಡ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಮೇಜ್ ನಲ್ಲಿ ಏನ್ ನೀಡುವ ಲೇಬರ್ ನಲ್ಲಿ ಏನ್ ಮಾಡುದು ಎಕನಾಮಿಕ್ಸ್ ನಲ್ಲಿ ಏನ್ ಮಾಡುದು ಇವತ್ತು ಒಂದು ಆರ್ಥಿಕವಾಗಿ ಸಶಕ್ತ ಭಾರತ ನಿಂತಿದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ನಾವು ಮರಿಬಾರ್ದೇವೆ ಇವತ್ತು ನಾವು ನೂರ ಮೂವತ್ನಾಲ್ಕನೇ ಜಯಂತಿ ಮಾಡ್ತಾ ಇದ್ವಿ ನನ್ನ ನೆನಪಿದೆ ಹಿಂದಿನ ಸರ್ಕಾರದಲ್ಲಿ ನಾನು ಮೊದಲೇ ಬಾರಿ ಸಚಿವನಾದಾಗ ನೂರ ಐದು ವರ್ಷ ಆಗಿತ್ತು ಬಾಬಾ ಸಾಹೇಬ್ರ ಒನ್ ಟ್ವೆಂಟಿ ಫೈವ್ ಇಯರ್ಸ್ ಆಫ್ ಡಾಕ್ಟರ್ ಬಾಬಾ ಸಾಹೇಬ್ ಆನಿವರ್ಸರಿ ಕೇಂದ್ರ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳಿತ್ತು ಇಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಸಮಾವೇಶ ಮಾಡಬೇಕು ಅಂತ ಅವಾಗ ನಾವು ಮಾದೇಪ್ಪ ಸಾಹೇಬ್ರೆಲ್ಲ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೇಳಿದ್ವಿ ಸರ್ ಸಮಾವೇಶ ಮಾಡಿ ಬೇಡ ಆಗ್ತಾ ಇಲ್ಲ ಫಲಾನುಭವಿಗಳ ಸಮಾವೇಶ ಮಾಡೋಣ ಬೇಡ ಅಂತ ಆದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ಗೌರವ ಸಲ್ಲಿಸ್ಬೇಕು ಅಂದ್ರೆ ಅವ್ರ ಹೆಸರಿನಲ್ಲಿ ಒಂದು ದೊಡ್ಡ ಯೂನಿವರ್ಸಿಟಿ ತೆಗಿಯಣ ಸರ್ ಯಾವ ರೀತಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಇದೆ ಅದೇ ಮಾದರಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಮ್ಮ ಬೆಂಗಳೂರಿನಲ್ಲಿ ಮಾಡೋಣ ಸರ್ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಯಾವ ಯಾವ ಕೋರ್ಸ್ಗಳು ಇದೆ ಅದು ನಮ್ಮ ಬಡ ಜನರಿಗೆ ವಿದ್ಯಾರ್ಥಿಗಳಿಗೆ ಅದು ಲಭ್ಯ ಆಗಲಿ ಹಂತದ ಒಂದು ಯೂನಿವರ್ಸಿಟಿ ಮಾಡೋಣ ಅಂತ ಹೇಳಿದಾಗ ಸಿದ್ದರಾಮಯ್ಯ ಸಾಹೇಬರು ಮಹದೇವಪ್ಪ ಸಾಹೇಬ್ರು ಖರ್ಗೆ ಸಾಹೇಬ್ ಎಲ್ಲರೂ ಒಪ್ಕೊಂಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅನ್ನ ಇವತ್ತು ನಾವು ನಡೆಸ್ತಾ ಇದ್ದೀವಿ ಇದರಲ್ಲಿ ಎಲ್ಲರಿಗೂ ಎಲ್ಲರಿಗೂ ಕೂಡ ಅವಕಾಶ ಇದೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಆ ಯೂನಿವರ್ಸಿಟಿಯನ್ನ ಸ್ಥಾಪನೆ ಮಾಡ್ಬೇಕಾದಾಗ ಹೆಂಗ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಸರ್ ನಾವು ಸಿದ್ದರಾಮಯ್ಯ ಸಾಹೇಬ್ರು ನಮ್ಗೆ ಲಂಡನ್ ಗೆ ಕಳಿಸ್ರು ಅವಾಗ ನಮ್ಮ ಇವರಿದ್ರು ಹೈಯರ್ ಎಜುಕೇಶನ್ ಯಾರು ನಮ್ಮ ಎಮ್ ಎಲ್ ಎ ಜಯಚಂದ್ರ ಸಾಹೇಬ್ರು ಜಯಚಂದ್ರ ಸಾಹೇಬ್ರು ಅವಾಗ ಲಂಡನ್ ಗೆ ಹೋಗ್ಬೇಕಾದ್ರೆ ನೋಡಪ್ಪ ಇದೆಲ್ಲ ಐಡಿಯಾ ನಿಂದೇ ಇದೆ ನೀನು ಬಾ ಸೊ ನಾನು ಹೋದೆ ಸರ್ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಹೋಗಿ ಅಲ್ಲಿ ಕೂತಾಗ ಅಲ್ಲಿನ ನಾವು ವಿ ನಾನು ಅವ್ರಿಗೆ ಹೇಳಿದೆ ಸರ್ ನಮ್ಮ ಸಂವಿಧಾನ ಶಿಲ್ಪಿ ಯಾರಿದ್ದಾರೆ ದ ಫಾದರ್ ಆಫ್ ಅವರ್ ಕಾನ್ಸ್ಟಿಟ್ಯೂಷನ್ ನಿಮ್ಮ ಒಂದು ಸಂಸ್ಥೆಯ ಅಲುವಿನಯ ಇದ್ದಾರೆ ಇಲ್ಲಿ ಓದಂತವರು ಅವರ ಹೆಸರಲ್ಲಿ ಒಂದು ನಾವು ಯೂನಿವರ್ಸಿಟಿ ಪ್ರಾರಂಭ ಮಾಡ್ತಾ ಇದೀವಿ ಅರ್ಥಶಾಸ್ತ್ರದ್ದು ನಿಮ್ಮ ಸಹಕಾರ ಬೇಕು ಅಂತ ಕೇಳಿದ್ರು ನೀವು ಯಾರು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ರು ನಿಮ್ಮ ಟೈಮ್ ಇದೆಯಾ ಅಂತ ಕೇಳಿದ್ರು ಹೌದು ಸರ್ ನಮ್ಮಲ್ಲಿ ಯಾರು ಲೆಟರ್ ಬೀಗ್ರಿ ಇಲ್ಲ ನನತ್ರ ಬಹಳ ಟೈಮ್ ಇದೆ ಅಂತ ಹೇಳಿದ್ರು ಕರ್ಕೊಂಡೋದ್ರು ಸರ್ ನನಗೆ ಇಲ್ಲಿ ಯೂನಿವರ್ಸಿಟಿನಲ್ಲಿ ಬಹಳ ದೂರದಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಇದೆ ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ಸ್ ಈಗ ಹೋದ್ರೆ ಅಲ್ಲಿ ಏನಿದೆ ಏನಿತ್ತು ತಮ್ ಆಶ್ಚರ್ಯ ಆಗ್ಬೋದು ಸರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇದೆ ಎಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಅದ್ರ ಮೇಲೆ ಕಲ್ಲಲ್ಲಿ ಏನ್ ಕೆತ್ತಿದೆ ಅಂದ್ರೆ ಹೇಳಿಕೆ ಯಾರು ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರೈಸ್ ಸಿಕ್ಕವರು ಅಲ್ಲಿ ಏನ್ ಬರೆದಿದ್ದಾರೆ ಅಂದ್ರೆ ಅವರು ಹೇಳಿರೋದನ್ನ ಅವರು ಕೆಟ್ಟಿದ್ದಾರೆ ಸೇನ್ ಅವರು ಡಾಕ್ಟರ್ ಅಂಬೇಡ್ಕರ್ ಇಸ್ ಮೈ ಫಾದರ್ ಆಫ್ ಎಕನಾಮಿಕ್ಸ್ ಅಂತ ಹೇಳಿದ್ದನ್ನ ಅಲ್ಲಿ ಬರ್ತಾರೆ ಇಲ್ಲಿ ನಮ್ಮ ಯೂನಿವರ್ಸಿಟಿಗಳಲ್ಲಿ ಇನ್ನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಳಿ ಹಾಕಬೇಕು ಅಂದ್ರೆ ಜಗಳ ವ್ಯವಸ್ಥೆ ನಲ್ಲಿ ಇದ್ದಾರೆ ಆದ್ರೆ ಇದರಲ್ಲಿ ಔಟ್ ಅಪ್ ಇಲ್ಲ ನಾವೇ ತಿಳ್ಕೊಂಡಿಲ್ಲ ಬಾಬಾ ಬಗ್ಗೆ ಇವತ್ತು ನೀವೆಲ್ಲರೂ ಇಲ್ಲಿ ಕೂತಿದ್ದೀರಾ ಪಬ್ಲಿಕ್ ಸೆಕ್ಟರ್ ಯೂನಿಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಲೇಬರ್ ಲಾಸ್ ಮಾಡಿದವರು ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಮಿನಿಮಮ್ ವೇಜಸ್ ಆಕ್ಟ್ ಮಾಡಿದವರು ಯಾರು ಬಾಬಾ ಸಾಹೇಬ್ರ ಪಿ ಎಫ್ ಅಂತ ಅಂದ್ರೆ ಪ್ರಾವಿಡೆಂಟ್ ಬಂಡೆ ತಂದವರು ಯಾರು ಡಾಕ್ಟರ್ ಬಾಬಾ ಸಾಹೇಬ್ರ ಇನ್ಶೂರೆನ್ಸ್ ಮಾಡಿಸಿದವರು ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಇವತ್ತು ಮಹಿಳೆಯರು ಕೂಡ ಕೆಲಸ ಮಾಡ್ತಾರೆ ಇಷ್ಟೊಂದು ಮಹಿಳೆಯರು ಸೇರಿದ್ರ ಇವತ್ತು ತಾವೆಲ್ಲರೂ ಇಲ್ಲಿ ಇದೀರಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ನಮ್ಮ ಹೆಣ್ಮಕ್ಳು ಮುನ್ಸಿಪಾಲ್ಟಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಎಂ ಎಲ್ ಎರು ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರ್ ಸಭಾಪತಿಗಳು ಆಗಿದ್ದಾರೆ ಅಂದ್ರೆ ಆ ಹಕ್ಕನ್ನ ಕೊಡಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾವು ಮರಿಬಾರ್ದು ಇವತ್ತು ಮಹಿಳೆಯರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋದು ಹಿಂದೂ ಕೋಡ್ವಿಲ್ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ ಹೆಜ್ಜೆನು ನಾನು ಉಲ್ಲೇಖಕ್ಕೆ ಹೋಗೋದಿಲ್ಲ ಆದ್ರೆ ಇವೆಲ್ಲೂ ಕೂಡ ನಾವು ಬರ್ತಿದ್ದೀವಿ ಇದನ್ನ ನಾವು ತಿಳ್ಕೊಂಡು ಹೆಚ್ಚಿನ ಸಂಖ್ಯೆನ ನಾವು ಪ್ರಚಾರ ಮಾಡ್ಬೋದು ಯಾಕಂದ್ರೆ ಬಹಳಷ್ಟು ಜನ ಇತ್ತೀಚೆಗೆ ಸಂವಿಧಾನದ ಬಗ್ಗೆ ಬಹಳ ಹಗುರವಾಗಿ ಮಾತು ಈ ಸಮುದಾಯವನ್ನ ನಾವು ಹಾಗೆ ಬಂದಿಲ್ಲ ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಎಷ್ಟ್ ಕಷ್ಟಪಟ್ಟಿರ್ಬೇಕು ನೋಡಿ ಇವಾಗ ಒಂದು ಪುಟ್ಟ ಅಂಬೇಡ್ಮೆಂಟ್ ತರಬೇಕು ಅಂದ್ರೆ ನಾವು ಹೋರಾಟ ಮಾಡಬೇಕು ಆದ್ರೆ ಅಂತ ವಾತಾವರಣದಲ್ಲಿ ಸಂವಿಧಾನವನ್ನ ರಚನೆ ಮಾಡಿ ಆ ಪ್ರತಿ ಒಂದು ಕರಣನ್ನ ಅದು ಬಾರ್ಲಿ ಅದ್ರ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿ ಒಂದು ಸಂವಿಧಾನವನ್ನ ನಾವು ಅಸ್ತಿತ್ವಕ್ಕೆ ತರೋದು ಎಷ್ಟ್ ಕಷ್ಟ ಆಗಿರ್ಬೋದು ನಿಜಾ ಆಳ್ಕೆ ಇತ್ತು ಅಲ್ಲಿ ಜಾನ್ಪುರ್ ನಲ್ಲಿ ಇದ್ರು ಹೀಗೆ ಐನೂರ ಎಪ್ಪತ್ತೊಂದು ರಾಜರಿ ಸಣ್ಣಪುಟ್ಟ ರಾಜರಿದ್ರು ಇವ್ರಿಗೆಲ್ಲರೂ ಒಗ್ಗೂಡಿಸಿ ಒಂದು ಸಂವಿಧಾನ ಬರಿಬೇಕು ಅಂದ್ರೆ ಒಂದು ರಾಷ್ಟ್ರ ಕಟ್ಟಬೇಕು ಅಂದ್ರೆ ಎಷ್ಟು ಕಷ್ಟದ ಕೆಲಸ ನೀವೇ ಯೋಚನೆ ಮಾಡಿ ಯಾಕಂದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಬಹಳ ಜನ ಅನುಮಾನ ಪಟ್ರು ನಾವು ಪ್ರಜಾಪ್ರಭುತ್ವವಾಗಿ ಉಳಿತೀವೋ ಇಲ್ಲೋ ಅಂತ ಆಗ್ತಾನೆ ವಿಶ್ವ ಎರಡನೇ ವಿಶ್ವ ಯುದ್ಧ ಮುಗ್ದಿತ್ತು ಎರಡನೇ ವಿಶ್ವ ಯುದ್ಧ ಮುಗ್ದ ತಕ್ಷಣ ಮೂವತ್ತೈದು ಹೊಸ ರಾಷ್ಟ್ರಗಳು ಹುಟ್ಟಿಕೊಂಡ್ರು ನಮ್ಮ ದೇಶ ಸೇರಿ ಅಂದ್ರೆ ಡಚ್ ಇಂದ ಇರ್ಬೋದು ಫ್ರೆಂಚ್ ಇಂದ ಇರ್ಬೋದು ಬ್ರಿಟಿಷರಿಂದ ಇರ್ಬೋದು ಇವ್ರ ಇವ್ರದಿಂದ ಎಲ್ಲರೂ ಸ್ವಾತಂತ್ರ್ಯ ಪಡೆದು ಈ ಎಲ್ಲಾ ಮೂವತ್ತೈದು ರಾಜ್ಯಗಳು ಬಂದು ಹುಟ್ಟುದು ಪ್ರಜಾಪ್ರಭುತ್ವ ಆಗಿರ್ಬೋದು ಡೆಮಾಕ್ರೆಟಿಕ್ ಆಗಿ ಆದ್ರೆ ಎಪ್ಪತ್ತೈದು ವರ್ಷ ಆದ್ಮೇಲೆ ಈ ಮೂವತ್ತೈದು ದೇಶದಲ್ಲಿ ಯಾವ್ದಾದ್ರು ದೇಶ ಸೊ ಪ್ರಜಾಪ್ರಭುತ್ವ ಆಗಿ ಉಳಿದಿದೆ ಅಂದ್ರೆ ಅದು ಬರೇ ನಮ್ಮ ದೇಶ ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟರು ನಮ್ಗೆ ಈ ಸಂವಿಧಾನ ಹಾಗೆ ಬಂದಿಲ್ಲ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ಚ್ ಮಾಡಿರ್ಬೇಕಾಗಿತ್ತು ಅಧ್ಯಯನ ಮಾಡಬೇಕಾಗಿತ್ತು ಫ್ರಾನ್ಸ್ ಫ್ರಾನ್ಸ್ ಐರ್ಲೆಂಡ್ ರಷ್ಯಾ ಜಪಾನ್ ಕೆನಡಾ ಆಸ್ಟ್ರೇಲಿಯಾ ಅಮೆರಿಕ ಸೌತ್ ಆಫ್ರಿಕಾ ಈ ಎಲ್ಲ ಸಂವಿಧಾನವನ್ನ ಬಾಬಾ ಸಾಹೇಬ್ರ ಅಧ್ಯಯನ ಮಾಡಿಬಿಟ್ಟು ನಮ್ಮ ದೇಶದ ಸಂವಿಧಾನವನ್ನ ರಚನೆ ಮಾಡಿದ್ರು ಎರಡು ವರ್ಷ ಹನ್ನೊಂದು ತಿಂಗಳು ಇದ್ರ ಬಗ್ಗೆ ಚರ್ಚೆ ಆಯ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಬಗ್ಗೆ ಸುಮ್ನೆ ಹಾಗೆ ಬಂದಿಲ್ಲ ಇವ್ರಿಗೆ ಯಾಕೆ ರಿಸರ್ವೇಶನ್ ಅವ್ರಿಗೆ ಯಾಕೆ ರಿಸರ್ವೇಶನ್ ಆರ್ಟಿಕಲ್ ತ್ರೀ ಸೆವೆಂಟಿ ಯಾಕೆ ಕಾಶ್ಮೀರು ತ್ರೀ ಸೆವೆಂಟಿ ಒನ್ ಅಂದ್ರೆ ಏನು ಎಲ್ಲರೂ ಕೂಡ ಚರ್ಚೆ ಆಗಿದೆ ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ನಾವು ನಮ್ಮ ಇತಿಹಾಸವನ್ನ ನಾವು ಓದ್ಕೊಂಡೋಗ್ತಾ ತಯಾರಿಲ್ಲ ನೀವೇ ಸ್ವಲ್ಪ ಯೋಚನೆ ಮಾಡಿ ನಮ್ಮ ದೇಶದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜಾತಿಗಳಿದೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜಾತಿಗಳು ನಮ್ಮ ಆಚಾರ ಬೇರೆ ವಿಚಾರ ಬೇರೆ ನಮ್ ದೇವ್ರು ಬೇರೆ ನಮ್ಮ ಬೇರೆ <lightweight>